ಭಾರತೀಯ ಸಂಸ್ಕೃತಿ, ಕುಟುಂಬ ಪದ್ಧತಿ ಮತ್ತು ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ಕಾಪಾಡುವುದು ಅತ್ಯಗತ್ಯ ಅಂತ ಕೇಂದ್ರೀಯ ಮಂತ್ರಿ, ವಿಶ್ವ ಹಿಂದೂ ಪರಿಷತ್ ಹಾಗೂ ರಾಮಮಂದಿರ ಉಸ್ತುವಾರಿ ಪ್ರಮುಖ ಗೋಪಾಲ್ಜಿ ಹೇಳಿದರು. ಬೈಲಹೊಂಗಲ ನಗರದ ಚೆನ್ನಮ್ಮ ಸಮಾಧಿ ರಸ್ತೆಯಲ್ಲಿ ಆರ್ಎಸ್ಎಸ್ ಸಂಘ ಶತಾಬ್ದಿ ವಿವಿಧ ಕಾರ್ಯಕ್ರಮಗಳ ಅಂಗವಾಗಿ ನಡೆದಂತಹ ವಿರಾಟ್ ಹಿಂದೂ ಸಮಾವೇಶದ ದಿಕ್ಸೂಚಿ ಭಾಷಣದಲ್ಲಿ ಮಾತನಾಡಿದಂತಹ ಅವರು, ಸಂಸ್ಕೃತಿ ಮನೆ ಮಾತಾಗಬೇಕಾದ್ರೆ ಮಕ್ಕಳಲ್ಲಿ ಮೌಲ್ಯ ಹಾಗೂ ಪರಂಪರೆಯ ಅರಿವು ಮೂಡಬೇಕು ಅಂತ ಹೇಳಿದರು. ಸಮಿತಿ ಅಧ್ಯಕ್ಷೆ ಮೀನಾಕ್ಷಿ ಕುಡುಸೋಮನ್ನ ಅವರ ಮಹಿಳೆಯರ ಸಂಸ್ಕೃತಿ ಹಾಗೂ ಸಮಾಜ ನಿರ್ಮಾಣದ ಪಾತ್ರವನ್ನ ಹೈಲೈಟ್ ಮಾಡಿ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನ ಶಾಖಾ ಮೂರು ಸಾವಿರ ಮಠದ ಪ್ರಭು ನೀಲಕಂಠ ಸ್ವಾಮೀಜಿ, ಹೊಸೂರ ಗುರು ಮಡಿವಾಳೇಶ್ವರ ಮಠದ ಗಂಗಾಧರ ಸ್ವಾಮೀಜಿ, ಇಂಚಲದ ಪೂರ್ಣಾನಂದ ಭಾರತಿ ಸ್ವಾಮೀಜಿ, ಮಡಿವಾಳೇಶ್ವರ ಮಠದ ಮಡಿವಾಳೇಶ್ವರ ಸ್ವಾಮೀಜಿ, ಸಂಗೊಳ್ಳಿ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಡಾಕ್ಟರ್ ವೀರಯ್ಯ ಸ್ವಾಮೀಜಿ, ಜಕನಾಯ್ಕನ ಕೊಪ್ಪದ ಮಾತೃಶ್ರೀ ಶಿವಯೋಗಿನಿ ದೇವಿ, ಬ್ರಹ್ಮಕುಮಾರಿಯ ಬಿಕೆ ಪ್ರಭಾ ಅಕ್ಕ ವಹಿಸಿದ್ರು. ಸಮಿತಿ ಅಧ್ಯಕ್ಷ ಎಎಂ ಸಿದ್ದರಾಮನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗೌರವ ಅಧ್ಯಕ್ಷ MY Somanna ಅವರ ಸ್ವಾಗತಿಸಿದರು. ಗಿರೀಶ ಹರಕುಣಿ ನಿರೂಪಣೆಯನ್ನ ಮಾಡಿದ್ರು. ಸಾವಿರಾರು ಕಾರ್ಯಕ್ರಮ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದಕ್ಕೂ ಮೊದಲು ಗೋಪೂಜೆ ಮತ್ತು ಶೋಭಾಯಾತ್ರೆ ನಡೆದು ಭಾರತ ಮಾತೆಯ ರೂಪಕಗಳು, ವಾದ್ಯಮೇಳ ಹಾಗೂ ಸಂಸ್ಕೃತಿ ಪಾಠಶಾಲೆಯ ವಿದ್ಯಾರ್ಥಿಗಳ ವೇದ ಮಂತ್ರ ಪಠಣ ಗಮನವನ್ನ ಸೆಳೆದ್ವು.
ಪರಾಕ್ರಮವನ್ನು ಮೆರೆದಂತ ನೆಲ, ಗಂಡುಗಲಿ ಸಂಗೊಳ್ಳಿ ರಾಯಣ್ಣನ ನೆಲ, ರಾಣಿ ಚೆನ್ನಮ್ಮನ ಪರಾಕ್ರಮಿ ಜೀವನದ ನೆನಪುಗಳನ್ನು ನಮ್ಮೆಲ್ಲರಿಗೂ ಕೊಡುವಂತ ನೆಲ. ಈ ನೆಲದಲ್ಲಿ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಹಿಂದೂ ಬಂಧುಗಳು ಸೇರಿದ್ದೀವಿ. ನಿಮಿತ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಉತ್ಸವ. ಈ ವರ್ಷದ ತುಂಬ ಅನೇಕ ಕಾರ್ಯಕ್ರಮಗಳನ್ನು ಸಂಘದ ಮೂಲಕ ನಡೆಸಲಾಗಿದೆ. ಇವತ್ತು ಸಂಪೂರ್ಣ ಹಿಂದೂ ಸಮಾಜ ಬೈಲಹೊಂಗಲ ಮತ್ತು ಸುತ್ತಮುತ್ತಲ ಹದಿನಾಲ್ಕು ಹದಿನೈದು ಹದಿನ ಹದಿನೈದು ಹಳ್ಳಿಗಳ ಜನತೆ ನಾವಿಲ್ಲಿ ಸೇರಿ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಬಂಧುಗಳು, ನಾವೆಲ್ಲ ಸೋದರ ಸೋದರಿಯರು, ನಾವೆಲ್ಲ ಒಂದು ಅನ್ನುವ ಭಾವವನ್ನ ಜಗತ್ತಿಗೆ ಬಿತ್ತರಿಸುವ ಸಲುವಾಗಿ ಒಟ್ಟಿಗೆ ಸೇರಿದ್ದೀವಿ.